ನೀವು Facebookನ ತೆಗೆದಾಗ ಬರೀ ಕೆಟ್ಟ ಕೆಟ್ಟ ಫೋಟೋಸ್ಗಳು, ವೀಡಿಯೋಸ್ಗಳು ಈ ಥರದವೇ ಜಾಸ್ತಿ ಬರ್ತಾಯಿದೆ ಅಂತಂದರೆ ಅದನ್ನು ನೀವು ಇವಾಗಲೇ ಸ್ಟಾಪ್ ಮಾಡ್ಕೊಳ್ಳಿ. ಸ್ಟಾಪ್ ಮಾಡ್ಕೊಳ್ಳೋದಕ್ಕೆ Facebookನಲ್ಲಿ ಒಂದು ಸೆಟ್ಟಿಂಗ್ ಇದೆ, ನೀವು ಅದನ್ನು ಆನ್ ಮಾಡಿಕೊಂಡ್ರೆ ಆ ಥರದ್ದು ಕೆಟ್ಟ ಕೆಟ್ಟ ಫೋಟೋಸ್ ವೀಡಿಯೋಸ್ಗಳು ಬರೋದೇ ಇಲ್ಲ ನಿಮಗೆ. ನಾನು ನಿಮಗೆ ತೋರಿಸ್ತೀನಿ ಆ ಒಂದು ಸೆಟ್ಟಿಂಗ್ ಎಲ್ಲಿ ಆನ್ ಮಾಡ್ಕೊಳ್ಳೋದು ಅಂತ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರಲ್ಲ, ಫಾಲೋ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವು ತುಂಬ ಸಿಂಪಲ್ ಸ್ಟೆಪ್ಸ್ ಇದೆ, ಅದನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಆ ಥರದ್ದು ಕೆಟ್ಟ ಕೆಟ್ಟ ಇಮೇಜಸ್ಗಳು ಇವೆಲ್ಲ ವೀಡಿಯೋಗಳು ಬರೋದಿಲ್ಲ. ಸೊ ಅದಕ್ಕೆ ನೀವು ಜಸ್ಟ್ ನಿಮ್ಮ ಒಂದು Facebookನ್ನು ನೀವು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಕೌಂಟ್ನ ಓಪನ್ ಮಾಡ್ಕೊಂಡ ನಂತರ ಅಲ್ಲಿ ನಿಮಗೆ ಮೇಲ್ಗಡೆ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತೆ, ಅಲ್ಲಿ ಒಂದು ತ್ರೀ ಡಾಟೆಡ್ ಲೈನ್ ಇದೆ ನೋಡಿ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಥರ ಬರುತ್ತೆ ನಿಮ್ಮ ಒಂದು ಪ್ರೊಫೈಲು. ಇಲ್ಲಿ ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ ಒಂದು ಆಪ್ಷನ್ ಸಿಗುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಈ ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ನೀವು ಇಲ್ಲಿ ಹಿಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಪ್ರಿಫರೆನ್ಸಸ್ ಅಂತ ಒಂದು ಆಪ್ಷನ್ ಇದೆ, ನೀವು ನೋಡ್ಬೋದು. ಅಲ್ಲಿ ಫಸ್ಟ್ ಆಪ್ಷನ್ ಕಂಟೆಂಟ್ ಪ್ರಿಫರೆನ್ಸಸ್ ಅಂತ ಇದೆ. ಸೊ ಜಸ್ಟ್ ಈ ಒಂದು ಕಂಟೆಂಟ್ ಪ್ರಿಫರೆನ್ಸಸ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ what U C ಅಂತ ಒಂದು ಆಪ್ಷನ್ ಇದೆ. ಅಲ್ಲಿ ನಿಮಗೆ ಎರಡನೇ ಆಪ್ಷನ್ ಸೆನ್ಸಿಟಿವ್ ಕಂಟೆಂಟ್ ಅಂತ ಇದೆ. ಓಕೆ, ಈ ಒಂದು ಸೆನ್ಸಿಟಿವ್ ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಎರಡು ಆಪ್ಷನ್ ತೋರಿಸುತ್ತೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಒಂದು Facebookನಲ್ಲಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ, ಡಿಫಾಲ್ಟ್ ಅಂತ ಇದೆ ನೋಡಿ, ಈ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ. ಇದು ಸೆಲೆಕ್ಟ್ ಆಗಿದ್ದಾಗ ಮಾತ್ರನೇ ನಿಮಗೆ ಕೆಟ್ಟ ಕೆಟ್ಟ ವೀಡಿಯೋಸ್ಗಳು, ಫೋಟೋಸ್ಗಳೆಲ್ಲವೂ ಕೂಡ ನೀವು Facebookನಲ್ಲಿ ನೋಡಬೇಕಾದ್ರೆ ಬಂದ್ಬಿಡುತ್ತೆ, ಆಯಿತಾ? ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಬರಬಾರ್ದು ಅಂತಂದರೆ ಶೋ ಲೆಸ್ ಅಂತ ಇದೆ ನೋಡಿ, ಸೆಕೆಂಡ್ ಆಪ್ಷನ್, ಇದನ್ನು ನೀವು ಸೆಲೆಕ್ಟ್ ಮಾಡಿ. ಕೆಳಗಡೆ ಇಲ್ಲಿ ಸೇವ್ ಅಂತಿದೆ ನೋಡಿ, ಈ ಸೇವ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ಅವರು ತೋರಿಸ್ತಾರೆ ಇದನ್ನು ಸೆಲೆಕ್ಟ್ ಮಾಡೋದ್ರಿಂದ ಏನೇನೆಲ್ಲ ನಿಮಗೆ ಬರೋದಿಲ್ಲ ಅಂತ. ಸೊ ಇಲ್ಲಿ ಅವ್ರು ಅದೇ ಹೇಳ್ತಾ ಇರೋದು, ಕೆಟ್ಟ ಕೆಟ್ಟ ಇಮೇಜಸ್ಗಳು, ಫೋಟೋಸ್ಗಳು, ಸೆಕ್ಸುವಲ್ ಕಂಟೆಂಟು, ಹೆಣ್ಮಕ್ಳುಗಳದು, ಆಮೇಲೆ ತುಂಬ ವೈಲೆಟ್ ವೈಲೆಂಟ್ ಆಗಿರುವಂಥದ್ದು, ಗ್ರಾಫಿಕ್ ಏನೇನೋ ಸಮಥಿಂಗ್ ಈ ರಕ್ತ ಗಿತ್ತ ಇವೆಲ್ಲ ಇರ್ತವೆ ನೋಡಿ, ಅಂಥದ್ದೆಲ್ಲವೂ ಕೂಡ ಬರೋದೇ ಇಲ್ಲ. ಓಕೆ, ಸೊ ಜಸ್ಟ್ ಓಕೆ ಕೊಡಿ. ಓಕೆ ಕೊಟ್ಟ ನಂತರನೇ ಆ ಒಂದು ಆಪ್ಷನ್ ಸೆಟ್ ಆಗೋದು. ಓಕೆ, ಸೊ ಒಂದ್ಸಲ ಸೆನ್ಸಿಟಿವ್ ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡಿ ನೋಡಿ, ಈ ಥರ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಆಗಿದ್ರೆ ಸೆಟ್ ಆಗಿದೆ ಅಂತ ಅರ್ಥ. ಇವಾಗ ನಿಮಗೆ ಕೆಟ್ಟ ಕೆಟ್ಟ ವೀಡಿಯೋಸ್ಗಳು, ಫೋಟೋಸ್ಗಳು ಜಾಸ್ತಿ ಬರೋದಿಲ್ಲ. ಇನ್ ಕೇಸ್ ಬಂದರೂ ಕೂಡ ಅದನ್ನು ಬ್ಲಾಕ್ ಮಾಡಿ ಅಷ್ಟೇ. ಓಕೆ, ಸೊ ಈ ಥರ ನೀವು Facebookನಲ್ಲಿ ಈ ಥರ ಬ್ಯಾಡ್ ವೀಡಿಯೋಸ್, ಫೋಟೋಸ್ಗಳನ್ನ ನೀವು ಬರದೇ ಇರೋಂಗೆ ನೀವು ಸ್ಟಾಪ್ ಮಾಡ್ಬೋದು ಗೈಸ್. ಆದಷ್ಟು ಈ ಒಂದು ವೀಡಿಯೋ ಶೇರ್ ಮಾಡಿ, ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.